ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ಈ ಒಂದು Christmas ಸೀಸನ್ಗಾಗಿ ಮತ್ತು ನಾಳೆ ಆಚರಣೆ ಮಾಡಿಕೊಳ್ಳುತ್ತಿರುವ Christmas ಹಬ್ಬಕ್ಕಾಗಿ ಕೂಡ ನಾನು ನಿಮ್ಮೆಲ್ಲರಿಗೂ Christmas ಶುಭಾಶಯಗಳನ್ನು ನಾನು ಹೇಳಿಕೊಳ್ಳಲಾಗಿದ್ದೇನೆ. Christmas ಅಂದರೆ ಯೇಸು ಸ್ವಾಮಿ ನಮ್ಮ ಹೃದಯಗಳಲ್ಲಿ ಹುಟ್ಟಿ ಬರಬೇಕು. ನಾವು ಡಿಸೆಂಬರ್ ತಿಂಗಳಲ್ಲಿ ಮಾತ್ರ Christmas ನ್ನು ಅದ್ಧೂರಿಯಾಗಿ ಆಚರಿಸುವುದಲ್ಲ, ನಾವು ಅದನ್ನು ಅರ್ಥ ಮಾಡಿಕೊಂಡು ನಾವು Christmas ಹಬ್ಬವನ್ನು ಆಚರಣೆ ಮಾಡಬೇಕು. ಯೇಸು ಸ್ವಾಮಿ ಒಬ್ಬೊಬ್ಬರ ಹೃದಯದಲ್ಲಿ ಜನಿಸಿ ಬಂದರೆ ಅದು ವರ್ಷವಿಡೀ ನಮಗೆ Christmas ಆಗಿರ್ತದೆ. ಹಾಗಾಗಿ ನಾವು ಒಂದು ವಾಕ್ಯವನ್ನು ಓದ್ಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ 2ನೇ ಅಧ್ಯಾಯ 14ನೇ ವಚನದಲ್ಲಿ ವಾಕ್ಯ ಹೀಗೇಳುತ್ತದೆ, ಮೇಲನ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ. ಈ ಒಂದು ವಾಕ್ಯ ನಾವು ಅನೇಕ ಸಲ ಓದಿರ್ತೇವೆ. ಆದರೂ ಈ ಒಂದು ಸಮಯಗಳಲ್ಲಿ ಈ ಒಂದು ವಾಕ್ಯವನ್ನು ನಾನು ತಿಳಿಸ್ಬೇಕಂತ ನನ್ನ ಮನಸ್ಸಿಗೆ ಅನಿಸ್ತು. ಮೇಲನ ಲೋಕಗಳಲ್ಲಿ ದೇವರಿಗೆ ಮಹಿಮೆ. ಹೌದು ಪ್ರಿಯರೇ, ದೇವರಿಗೆ ಎಷ್ಟೊಂದು ಮಹಿಮೆ ಇರುವಂಥ ದೇವರು ಪರಲೋಕದಲ್ಲಿ ಅಲ್ಲಿ ಯಾವಾಗಲೂ ಸಮಾಧಾನ, ಸಂತೋಷ, ಪ್ರೀತಿ, ಕೊಂಡಾಟ, ಮಹಿಮೆಯಿಂದ ತುಂಬಿರುವಂಥ ರಾಜ್ಯವಾಗಿರ್ತದೆ. ಅದನ್ನು ದೇವರು ತ್ಯಜಿಸಿ ಈ ಭೂಲೋಕಕ್ಕೆ ಬರಬೇಕಾದ್ರೆ ಈ ಲೋಕದಲ್ಲಿ ಸಮಾಧಾನ ಇರಲಿಲ್ಲ. ಈ ಲೋಕದಲ್ಲಿ ಆತಂಕ, ಭಯ, ಕಷ್ಟಗಳು, ರೋಗಗಳು ಈ ರೀತಿಯಾದಂಥ ರೀತಿಯಲ್ಲಿರುವಾಗ ಈ ಭೂಲೋಕದಲ್ಲಿ ಮನುಷ್ಯರ ಮೇಲೆ ದೇವರು ಎಷ್ಟೋ ಪ್ರೀತಿಯನ್ನು ಇಟ್ಟು ಈ ಲೋಕಕ್ಕೆ ಸಮಾಧಾನ ಕೊಡೋದಕ್ಕಾಗಿ ದೇವರು ಬಂದಿದ್ದಾನೆ. ದೇವರಿಗೆ ನಾವು ಎಷ್ಟೋ ಸ್ತೋತ್ರ ಹೇಳಬೇಕು, ಎಷ್ಟೋ ದೇವರು ನಮ್ಮ ಮೇಲೆ ಪ್ರೀತಿ ಇಟ್ಟಿದ್ದಾನೆ ಅಂತ ದೇವರನ್ನು ನಾವೇನು ಮಾಡಬೇಕು? ಆತನನ್ನು ನಾವು ಪ್ರಾಣ ಇರುವವರೆಗೂ ನಾವು ಆತನನ್ನು ಕೊಂಡಾಡಬೇಕು ಮತ್ತು ನಮ್ಮ ಪ್ರಾಣ ಆತ್ಮ ದೇವರಲ್ಲಿ ಇರಬೇಕು. ಆತನನ್ನು ನಾವು ಆರಾಧಿಸುವಂಥವರಾಗಿರಬೇಕು, ಕೊಂಡಾಡುವರಂಥವರಾಗಿರಬೇಕು. ಯೇಸು ಸ್ವಾಮಿ ಎಷ್ಟು ಒಳ್ಳೆಯವನಲ್ವಾ, ನಮಗೆ ಸಮಾಧಾನ ಕೊಡುವುದಕ್ಕಾಗಿ ದೇವರು ಈ ಲೋಕಕ್ಕೆ ಬಂದಿರುವಂತನಾಗಿದ್ದಾನೆ. ಅದೇ ರೀತಿಯಲ್ಲಿ ನಾವು ನೋಡ್ತೇವೆ, ದೇವರು ಅವರಿಗೆ ಒಲಿಯುತ್ತಾನೆ ಅಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು. ಇದನ್ನು ನಾವು ನೋಡ್ತೇವೆ. ಯೇಸು ಸ್ವಾಮಿ ಒಂದು ಜನಿಸಿದ ಸಮಯದಲ್ಲಿ ಕುರುಬರಿಗೆ ಆತನು ಒಂದು ನಕ್ಷತ್ರ ರೂಪದಲ್ಲಿ ದೇವದೂತರು ಅವರು ಯೇಸು ಸ್ವಾಮಿ ಇರುವ ಜಾಗವನ್ನು ತೋರಿಸಿಕೊಡುವುದನ್ನು ನಾವು ನೋಡ್ತೇವೆ. ಸೊ ಹಾಗಾಗಿ ಈ ಒಂದು ವಾಕ್ಯವನ್ನು ಹೇಳುವಾಗ ನಾವು ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ ಅಂತ ಸೊ ಅವರು ಕೊಂಡಾಡುತ್ತಾ ಈ ಒಂದು ವಾಕ್ಯದೊಂದಿಗೆ ದೇವರನ್ನು ಕೊಂಡಾಡುತ್ತಾ ಹೋಗುವುದನ್ನು ನಾವು ನೋಡ್ತೇವೆ. ಯೇಸು ಸ್ವಾಮಿ ಅದರಂತೆ ನಿಮ್ಮ ಕುಟುಂಬಗಳಲ್ಲಿ ನಮ್ಮಲ್ಲಿ ಕೂಡ ಒಂದು ದೇವರು ಒಂದು ಸಮಾಧಾನವನ್ನು ಕೊಡಲಿ. ನಮ್ಮನ್ನು ಈ ಒಂದು Christmas ದಿನಗಳಲ್ಲಿ ನಿಜವಾಗಿ ಯೇಸು ಸ್ವಾಮಿಯ ಜನ್ಮದಿನವನ್ನು ಆಚರಿಸ್ತಾ ಅನೇಕರಿಗೆ ದೇವರ ಒಂದು ಸುವಾರ್ತೆಯನ್ನು ಸಾರಬೇಕು. ಆ ರೀತಿಯಲ್ಲಿ ನಮ್ಮ ಒಬ್ಬೊಬ್ಬರನ್ನು ನಡೆಸಲಿ. ತಿನ್ನೋದು, ಕುಡಿಯೋದು, ಎಂಜಾಯ್ ಮಾಡುವುದು Christmas ಅಲ್ಲ. ನಾವು ನಿಜವಾಗಿ ದೇವರು ನಮ್ಮ ಹೃದಯದಲ್ಲಿ ಹುಟ್ಟಿ ಬರಬೇಕು. ಆಗ ಅದರಂತೆ ನಾವು ದೇವರ ಒಂದು ಸುವಾರ್ತೆಯನ್ನು ದೇವರ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ನಾವು ಸಾರುವುದೇ Christmas ಆಗಿದೆ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ, ಈ ಒಂದು ಸಮಯದಲ್ಲಿ ಕರ್ತನೆ ಈ ಒಂದು ವಾಕ್ಯದೊಂದಿಗೆ ಮಾತನಾಡೋದಕ್ಕಾಗಿ ಸ್ತೋತ್ರ. ಕರ್ತನೆ ಅಪ್ಪ, ನೀನು ಅಪ್ಪ ಮೇಲನ ಲೋಕಗಳಲ್ಲಿ ಸ್ವಾಮಿ ಎಷ್ಟೊಂದು ಮಾನ ಘನ ಮಾನ ಮಹಿಮೆಗಳನ್ನು ಹೊಂದಿರುವ ದೇವರು ಸ್ವಾಮಿ, ಅದನ್ನೆಲ್ಲ ತ್ಯಜಿಸಿ ರಾಜ ಈ ಲೋಕದಲ್ಲಿ ಕರ್ತನೆ ನೀನು ಕರ್ತನೆ ಒಂದು ಮಗುವಾಗಿ ಕರ್ತನೆ ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರ ಸ್ವಾಮಿ ಅಪ್ಪ ಕರ್ತನೆ ನೀನು ಈ ಲೋಕಕ್ಕೆ ಬಂದಿದ್ದೀಯಪ್ಪ. ಈ ಲೋಕದಲ್ಲಿ ನೀನು ಬಂದು ಸ್ವಾಮಿ ಅಪ್ಪ ನಮಗೆ ಸಮಾಧಾನವನ್ನು ಕೊಡಲಿಕ್ಕೆ ನೀನು ಬಂದಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಹೇಳ್ತೇವೆ ಸ್ವಾಮಿ. ಕರ್ತನಾದ ದೇವರೇ, ಅನೇಕ ಆತ್ಮಗಳಿಗಾಗಿ ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ. ಅನೇಕರು ಸ್ವಾಮಿ ಈ ಲೋಕದಲ್ಲಿ ಜೀವಿಸ್ತಿದ್ದೆ ಆದರೂ ಸ್ವಾಮಿ ನಿನ್ನನ್ನು ಕಂಡುಕೊಳ್ಳದೆ ಅಪ್ಪ ಅಸಮಾಧಾನದಲ್ಲಿ ಯಾವಾಗಲೂ ಜೀವಿಸ್ತಿರ್ತಾರೆ ಅಪ್ಪ ಸ್ವಾಮಿ. ಅಪ್ಪ ನೀನು ಪ್ರತಿಯೊಬ್ಬರ ಹೃದಯಗಳಲ್ಲಿ ಹುಟ್ಟಿ ಬರಬೇಕಾಗಿ ಅಪ್ಪ ನಿನ್ನ ಪರಲೋಕದ ಸಮಾಧಾನನು ಒಂದೊಂದು ಕುಟುಂಬದಲ್ಲಿ ನೀನು ಉಂಟು ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ಇದನ್ನು ನೋಡುವವರನ್ನು ಆಶೀರ್ವದಿಸಿರಿ ರಾಜ. ನಿನ್ನ ಒಂದು ಪರಲೋಕ ಜ್ಞಾನದಿಂದ ಸ್ವಾಮಿ ನಮ್ಮನ್ನು ತುಂಬಿಸಿ ಅನುದಿನವನ್ನು ನಡೆಸಬೇಕಾಗಿ ಈ ಅಪ್ಪ ಈ ಒಂದು ಕರ್ತನ ಮೆಸೇಜನ್ನು ನೋಡುತ್ತಿರುವ ಮಕ್ಕಳನ್ನು ಕೂಡ ಸ್ವಾಮಿ ನೀನು ಅಭಿಷೇಕಿಸೋ, ಆಶೀರ್ವದಿಸೋ ಸ್ವಾಮಿ. ಕರ್ತನೆ ಈ ಒಂದು ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.